ನಮಸ್ಕಾರ. ಇವತ್ತಿನ ದಿನಮಾನದೊಳಗೆ ಉದ್ಯಾನವನ ಎಷ್ಟು ಅವಶ್ಯಕತೆ ಐತೆ ಅಂತಂದ್ರೆ, ಒಂದು ಗ್ರಾಮಕ್ಕಾಗಲಿ, ಒಂದು ಪಟ್ಟಣಕ್ಕಾಗಲಿ, ಎಲ್ಲ ಎಲ್ಲ ಜನತೆ, ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಿಂದ ಒಂದು ವಿಶ್ರಾಂತಿ ಪಡೆಯೋಕ್ಕಾಗಲಿ, ಮಕ್ಕಳಿಗೆ ಆಟ ಆಡ್ಸೋಕ್ಕಾಗಲಿ, ಉದ್ಯಾನವನ ಎಷ್ಟೋ ಒಂಥರ ಪರಿಸರ ಹೆಚ್ಚಿಸುತ್ತ. ಈ ರೀತಿ ವಿಚಾರಗಳನ್ನ ಇಟ್ಕೊಂಡು ಸರ್ಕಾರ ಉದ್ಯಾನವನಗಳನ್ನು ರೆಡಿ ಇದು ತಯಾರಿಸಿ ಇಟ್ಟಂಥ ಸ್ಥಳಗಳನ್ನು ಈಗ ಇರ್ತಕ್ಕಂಥ ಅಧಿಕಾರಿಗಳೆಲ್ಲ ತಮ್ಮ ದುರಾಸೆಗೆ ಪ್ಲಾಟ್ ಮಾಡಿಕೊಂಡು ಜನರಿಗೆಲ್ಲ ಮಾರ್ಕೊಳಕತ್ತಾರ ಅಂದಾಗ, ಈಗ ಅಂಥದ್ದು ಸಾಲ ಹೊಲ್ದಂದ್ರೆ ಅಧಿಕಾರಿಗಳಿಗೆ ಇನ್ನು ಮುಂಬರುವ ದಿನಗಳೊಳಗೆ ದೇವಸ್ಥಾನಗಳು ಉಳಿಯಂಗಿಲ್ಲ, ಶಾಲೆ ಕಟ್ಟಡಗಳು ಉಳಿಯಂಗಿಲ್ಲ. ಹಿಂಗಾಗ್ತಾ ಮುಂದೆ ಹೊಂಟಪ್ಪ ಅಂದ್ರೆ ಯಾವುದೂ ಉಳ್ಗಾಲಿಲ್ಲ. ಇದಕ್ಕೆ ಎಲ್ಲರೂ, ನಾವು ರಕ್ಷಣಾ ವೇದಿಕೆದವರಾಯ್ತು, ನೀವು ಮಾಧ್ಯಮ ಮಿತ್ರರಾಯ್ತು, ಎಲ್ಲರೂ ಇದಕ್ಕೊಂದು ಜಲ್ದಿನ ಧ್ವನಿ ಎತ್ತಿದ್ರೆ, ಇದ್ರ ಜೊತೆ ಎಲ್ಲ ಸಾರ್ವಜನಿಕರು ನಮ್ಮ ಕೈ ಜೋಡಿಸಿರಪ್ಪ ಅಂದ್ರೆ ಒಂದು ಬಲ ಸಿಗುತ್ತೆ. ಹಾಗಾಗಿ ಇದು ಇಲ್ಲಿಂದ ಭಾಳ ಆಗ್ರಹಿಸ್ತೇನೆ ನಾನು ಪಟ್ಟಣ ಪಂಚಾಯತಿಗೆ. ಅದು ಏನೇನು ದುರ್ಬಳಕೆ ಮಾಡ್ಕೊಂಡ್ರೆ ಅದೆಲ್ಲಾನು ತೆಗೆದು ಹಾಕಿ ಮೊದಲು ಹೆಂಗಿದ್ದು ಉದ್ಯಾನವನಗಳನ್ನೆಲ್ಲ ತಯಾರಿಸಿದ್ರೆ ನಿಮ್ಗೆ ಒಳ್ಳೇದು. ಇಲ್ಲಕ್ಕಪ್ಪ ಅಂದ್ರೆ ಮುಂದೆ ಬರೋ ದಿನಗಳೊಳಗೆ ನಮ್ಮಿಂದ ಉಗ್ರ ಹೋರಾಟ ಆಗುತ್ತಂತಂದು ಹೇಳಕ್ಕೆ ನಾನು ಈ ಸ್ಥಳದಾಗ ಆಗ್ರಹಿಸುತ್ತೇನೆ.
ನಮಸ್ಕಾರ. ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಮಧ್ಯಾಹ್ನದ ನಮಸ್ಕಾರ ಅರ್ಪಿಸುತ್ತಾ, ಹಾಗೆ ನಮ್ಮ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ತಾಲೂಕಿನ ಉಪಾಧ್ಯಕ್ಷರಾದ ಶ್ರೀಕಾಂತ್ ಗಗನದವರು ಹಾಗೂ ತಾಲೂಕು ಗೌರವ ಅಧ್ಯಕ್ಷರಾದ ಭೀಮಸಿ ವಡ್ಡರವರು ಹಾಗೂ ಕೂಡಲ ಸಂಗಮ ಗ್ರಾಮ ಘಟಕ ಉಪಾಧ್ಯಕ್ಷರಾದ ಸೊಹೇಲ್ ಅವರೇ ಹಾಗೂ ಗ್ರಾಮ ಘಟಕ ಅಧ್ಯಕ್ಷರಾದ ಸಂಜು ಗೌಡ್ರವರೇ, ಹಾಗೆ ಇಳಕಲ್ ತಾಲೂಕಿನ ಮಹಿಳಾ ಅಧ್ಯಕ್ಷರಾದ ಮಂಜುಳಾ ಅಂಗಡಿಯವರು ಹಾಗೂ ಹುನಗುಂದ ತಾಲೂಕಿನ ಮಹಿಳಾ ಅಧ್ಯಕ್ಷರಾದ ಶಾಂತ ಬೈಕಟ್ಟಿಯವರೇ ಹಾಗೂ ವೀರಪ್ಪ ವಡ್ಡರವರೇ, ಹುನಗುಂದ ತಾಲೂಕಿನ ಹಾಗೂ ಇಳಕಲ್ ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಗೆ ಮಧ್ಯಾಹ್ನ ನಮಸ್ಕಾರ ತಿಳಿಸುತ್ತಾ, ಇವತ್ತಿನ ಈ ಒಂದು ಪತ್ರಿಕೆಯ ಒಂದು ಸಭೆ ಕರೆಯಲು ಕಾರಣ, ಈಗ 6 ತಿಂಗಳಿನಿಂದ 6 ತಿಂಗಳಿನಿಂದ ಸತತವಾಗಿ ಅಮೀನಗಡ ಪಟ್ಟಣ ಪಂಚಾಯಿತಿಗೆ ಹೊಂದಿಕೊಂಡಂಥ ಗಾರ್ಡನ್ ಉದ್ಯಾನವನ ನಮಗ ಅವರು 32 ಉದ್ಯಾನವನಗಳ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು 6 ತಿಂಗಳ ಓಡಾಡಿಸಿ ನಮಗೆ ಮಾಹಿತಿ ಕೊಟ್ಟಾರ. ಇವತ್ತಿನ ದಿನ ನಾವು ಹೋಗಿ ಕೇಳಿದ್ರೆ ಗಾರ್ಡನ್ ತೋರ್ಸ್ ಬರ್ರಿ ಎಲ್ಲಿದಾವ ಅಂತಂದ್ರೆ ಅವರು ತೋರಿಸುವಂತ ಮಾತೇ ಮಾತಾಡಂಗಿಲ್ಲ. ಇಲ್ರಿ, ನಮ್ಗೆ ತೋರಿಸುವಂತ ಹಕ್ಕಿಲ್ಲ ಅನ್ನಕತ್ತಾರ. ನಾವು ಮಾಹಿತಿ ಕೇಳ್ಕೊಂತಾನೆ ಇದೀವಿ. ಒಳ್ಳೆ ನಾವು GPS photo ಕೇಳಿದ್ವಿ. ನಿಮಗೆ ತೋರ್ಸಕ್ ಆಗಿಲ್ಲ ಅಂತಂದ್ರೆ GPS photo ಕೊಡ್ರಿ ಸರ ಅಂತಂದ್ವಿ. ಒಂದಿನ ನಾವು ಆ ಪಟ್ಟಣ ಪಂಚಾಯತಿ ಅಧಿಕಾರಿಗಳ ಕಡೆ ಹೋದ್ವಿ ನಾವು. ಸರ, ನೀವು ತೋರ್ಸಕ್ ಆಗಲಿಲ್ಲ ಅಂತಂದ್ರೆ GPS photo ಕೊಡ್ರಿ ಅಂದ್ವಿ. ಇಲ್ರಿ, ಅವೆಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಇದ್ದಾಗ ನಾವು ಹೋಗ್ಯಾವ್ರಿ ಗಾರ್ಡನ್ನು, ನಮಗ ಆ ವಿಷಯ ಗೊತ್ತಿಲ್ಲ ಅನ್ನೋ ಮಾತು ಅವ್ರು ಹಾರಿಕೆ ಉತ್ತರ ಕೊಟ್ಟರು. ಕೊಟ್ಟರು ಕೂಡ ನಾವು ಬಿಟ್ಟಿಲ್ಲ, ಮುಂದಾದ್ರೂ ಬಿಡುದಿಲ್ಲ ನಾವು. ಈಗ ಒಂದು ಉದ್ಯಾನವನ ಅಂತಂದ್ರೆ ಸಾರ್ವಜನಿಕರಿಗೆ ಒಂದು ವ್ಯವಹಾರ ಮಾಡೋಕ್ಕಾಗಲಿ, ಮತ್ತೆ ವ್ಯಾಯಾಮ ಮಾಡೋಕ್ಕಾಗಲಿ, ಏನೋ ಮಕ್ಕಳು ಆಟ ಆಡೋಕ್ಕಾಗಲಿ, ಒಂದು ಉದ್ಯಾನವನವನ್ನ ಪ್ರತಿಯೊಂದು ಒಂದು ಎನೆ ಮಾಡಿದಂಥ ಜಾಗದೊಳಗ ಪ್ರತಿಯೊಂದು ಇದು ಏನು ಎನೆ ಮಾಡಿದ ಸ್ಥಳದೊಳಗ ಒಂದೊಂದು ಗಾರ್ಡನ್ ಅನ್ನ ಮೀಸಲಿಟ್ಟಿರ್ತಾರ ಸರ್ಕಾರದವರು. ಆ ಗಾರ್ಡನ್ ಅನ್ನ ಇವತ್ತು ಅಧಿಕಾರಿಗಳು ಹಾಗೂ ಸದಸ್ಯರು ಎಲ್ಲರೂ ಸೇರಿ ಇವತ್ತು ಆ ಗಾರ್ಡನ್ ಜಾಗವನ್ನ ಮಾರಾಟ ಮಾಡಿ ಅವುಗಳನ್ನ ಇವತ್ತು 32 ಗಾರ್ಡನ್ ಅಲ್ಲಿ ಒಂದ್ ಎರಡು ಅಷ್ಟೇ ಮೂರಷ್ಟೇ ಇರ್ಬೋದು. ಆ ಒಂದು ಏನ್ ಮಾಡಕತ್ತ ಈ ಒಂದ್ ನಾಲ್ಕು ಗಾರ್ಡನ್ ನಾನು ಸುಮ್ಮನೆ ಹಂಗೆ ಹೇಳ್ತೀನಿ. ಈ ನಾವು ನೋಡಿ ಬಂದಂತ ಒಂದು ಈ ಸದ್ಯದಲ್ಲಿ 14ನೇ ವಾರ್ಡ್ನಲ್ಲಿರುವ ಉರ್ದು ಶಾಲೆ ಹತ್ತಿರ ಈಗಾಗಲೇ ಬಿಲ್ಡಿಂಗ್ ಕಟ್ಟಕತ್ತಾರ. ಹಾಗೆ ಮತ್ತ ಬಣ್ಣದ ಮನೆಯ ಸ್ಕೂಲ್ ಹತ್ತಿರನೂ ಕೂಡ ಬಿಲ್ಡಿಂಗ್ ಅನ್ನ ಕಟ್ಟಕತ್ತಾರ ಈಗಾಗಲೇ. ಮತ್ತೆ ಕೆಂಚಮ್ಮನ ಗುಡಿ ಹತ್ರ ಅಲ್ಲಿ ಕೂಡ ಒತ್ತುವರಿ ಮಾಡಿಕೊಂಡು ಪ್ಲಾಟ್ಗಳನ್ನ 2-3 ಲಕ್ಷ ಅಮೌಂಟ್ಗೆ ಅಧಿಕಾರಿಗಳು ಹಾಗೂ ಸದಸ್ಯರು ಸೇರಿ ಮಾರಾಟ ಮಾಡಿದ್ದಾರೆ. ಹಾಗೆ ವಾಟರ್ ಟ್ಯಾಂಕ್ ಹತ್ರನೂ ಕೂಡ ಇದೇ ತರ ಆಗಿ ಈ ಮನೆಗಳನ್ನು ಕೂಡ ಕಟ್ತಾ ಇದ್ದಾರೆ. ಇದು ನಾವು ಹೋಗಿ ಕೇಳಿದ್ರು ಕೂಡ ಅವರು ಇಲ್ರಿ, ಇದು ಮೊದಲ ಆಗ್ಯಾವು, ಈಗಿಂದಲ್ಲ ಅನ್ನುವಂತ ಅಧಿಕಾರಿಗಳು ಹಾರಿಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇದು ಎಲ್ಲಿ ನಾವು ಈಗ ಈ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ 6 ತಿಂಗಳಿನಿಂದ ಸತತವಾಗಿ ನಾವು ಗಾರ್ಡನ್ ಬಗ್ಗೆ ಧ್ವನಿ ಎತ್ತುತ್ತಾ ಇದೀವಿ. ಇವತ್ತಿನವರೆಗೂ ಆ ಗಾರ್ಡನ್ ಬಗ್ಗೆ ತೋರಿಸೋದಾಗ್ಲಿ, ಫೋಟೋ ಕೊಡೋದಾಗ್ಲಿ ಕೊಟ್ಟಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಮಾನಗಳಲ್ಲಿ ಅಮೀನಗಡ ಪಟ್ಟಣ ಪಂಚಾಯತಿ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ ಅಂತಂದು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಹಾಗೆ ಮಾತಾಡ್ತೀನಿ. ಹಾಗೆ ನಮ್ಮ ಸಂಘ ಗ್ರಾಮ ಘಟಕ ಅಧ್ಯಕ್ಷ ಸಂಜು ಗೌಡರು ಕೂಡ ಈ ವಿಷಯವಾಗಿ ಒಂದೆರಡು ಮಾತು ಮಾತಾಡ್ತಾರೆ.